ಹೆಂಗಸರ ಈ ಗುಟ್ಟುಗಳು ಗಂಡಸರಿಗೆ ಗೊತ್ತೇ ಇರುವುದಿಲ್ಲ ಎನ್ನುವ ಕುತೂಹಲಕರವಾದ ಮಾಹಿತಿ ನಿಮಗಾಗಿ. ಸ್ನೇಹಿತರೆ, ಮಿಸ್ ಮಾಡದೆ ಪೂರ್ತಿ ವಿಡಿಯೋ ಕೇಳಿ. ಹೆಂಗಸರು ಅಷ್ಟು ಸುಲಭವಾಗಿ ಯಾರನ್ನು ಪ್ರೀತಿಸುವುದಿಲ್ಲ. ಒಂದು ವೇಳೆ ಪ್ರೀತಿಸಲು ಶುರು ಮಾಡಿದರೆ ಅಷ್ಟು ಸುಲಭವಾಗಿ ಯಾರನ್ನೂ ಬಿಟ್ಟುಕೊಡುವುದಿಲ್ಲ. ಹೆಂಗಸರು ನೇರವಾಗಿ ಮಾತನಾಡುವುದು ಕಮ್ಮಿ. ಒಳಗೊಂದು ವಿಷಯ ಇದ್ದರೆ ಹೊರಗೊಂದು ಮಾತನಾಡುತ್ತಾರೆ. ಕಾರಣ ಸಾವಿರ ಇರುತ್ತೆ. ಮುಖ್ಯವಾಗಿ ಭಯ, ಹೇಳಿದರೆ ಏನಾಗುತ್ತೋ ಏನೋ, ಈ ರೀತಿ ಕಾರಣಗಳಿಂದ ನೇರವಾಗಿ ಮಾತನಾಡುವುದು ಕಮ್ಮಿ. ಹೆಂಗಸರು ಯಾವಾಗಲೂ ಎಲ್ಲಾ ಹೆಂಗಸರಿಗಿಂತ ಚೆನ್ನಾಗಿರಬೇಕು ಅಂತ ಬಯಸುತ್ತಾರೆ. ಇನ್ನು ಹೆಂಗಸರಿಗೆ ಗಂಡನ ಸಂಪಾದನೆ ಎಷ್ಟಿದ್ದರೂ ತೃಪ್ತಿ ಇರುವುದಿಲ್ಲ. ಇನ್ನಷ್ಟು ಮತ್ತಷ್ಟು ಬೇಕು ಬೇಕು ಎಂಬ ಆಸೆ ಜಾಸ್ತಿ. ಸ್ನೇಹಿತರೆ, ಗಂಡಸರಿಗೆ ಗೊತ್ತೇ ಇರದ ಮತ್ತೊಂದು ಹೆಂಗಸರ ಗುಟ್ಟು ಅಂದ್ರೆ ಹೆಂಗಸಿನ ಅತಿ ದೊಡ್ಡ ಶತ್ರು ಹೆಂಗಸೇ ಆಗಿರುತ್ತಾಳೆ. ಒಂದು ಹೆಣ್ಣಿನ ಮುಂದೆ ಮತ್ತೊಂದು ಹೆಣ್ಣನ್ನ ಹೊಗಳಿದರೆ ಅವಳಿಗೆ ಅದು ಸಹಿಸಲು ಆಗುವುದಿಲ್ಲ. ತುಂಬಾ ಜವಾಬ್ದಾರಿ ಇರುವ ಗಂಡಸರು ಎಂದರೆ ಹೆಣ್ಣಿಗೆ ಬಹಳ ಇಷ್ಟ. ಬೇಜವಾಬ್ದಾರಿ ಗಂಡಸರನ್ನ ಕಂಡರೆ ಹೆಣ್ಣಿಗೆ ಇಷ್ಟವಾಗುವುದಿಲ್ಲ. ಒಂದು ಹೆಣ್ಣು ಗಂಡನಲ್ಲಿ ಬಯಸುವುದು ಏನು ಅಂದರೆ ಅವಳ ಮೇಲೆ ಗಂಡನಿಗೆ ಇರುವ ಕಾಳಜಿ ಎಷ್ಟು ಮತ್ತು ಅವನು ನನ್ನನ್ನು ಎಷ್ಟು ಪ್ರೀತಿ ಮಾಡುತ್ತಿದ್ದಾನೆ ಎನ್ನುವ ಕುತೂಹಲ. ಯಾವ ಗಂಡಸರು ಮನೆಗೆ ಲೇಟಾಗಿ ಬರುತ್ತಾರೋ ಆ ಗಂಡಸಿನ ಮೇಲೆ ಹೆಂಗಸರಿಗೆ ಸಂಶಯ ಜಾಸ್ತಿ ಇರುತ್ತೆ. ಅವಳು ದುಃಖದಲ್ಲಿದ್ದಾಗ ನನ್ನನ್ನ ಸಂತೈಸಲು ನನ್ನ ಗಂಡ ನನ್ನ ಬಳಿ ಬಂದೇ ಬರುತ್ತಾನೆ ಎನ್ನುವ ಆಸೆ ಅವಳಿಗೆ ತುಂಬಾ ಇರುತ್ತೆ. ಒಂದು ಹೆಣ್ಣನ್ನು ನೀವು ಪದೇ ಪದೇ ತಮಾಷೆ ಮಾಡಿ ಅವಳನ್ನ ನಗಿಸುವುದರಲ್ಲಿ ಗೆದ್ದರೆ ಅವಳಿಗೆ ನಿಮ್ಮ ಮೇಲೆ ಒಳ್ಳೆಯ ಅಭಿಪ್ರಾಯವಿದೆ ಎಂದರ್ಥ. ಒಂದು ಹೆಣ್ಣಿನ ಮನಸ್ಸಿನಲ್ಲಿ ನಾನು ತುಂಬಾನೇ ಚೆನ್ನಾಗಿದ್ದೇನೆ, ಅವಳಿಗಿಂತಲೂ ನಾನೇ ಸರಿ, ನಾನು ಮಾಡುವ ನಿರ್ಧಾರ, ಯೋಚನೆ ಎಲ್ಲವೂ ಸರಿಯಾಗೇ ಇರುತ್ತೆ, ನಾನು ಯಾರಿಗಿಂತಲೂ ಕಮ್ಮಿ ಇಲ್ಲ ಎಂಬ ಭಾವನೆ ಇರುತ್ತದೆ. ಹೆಂಗಸರು ನೋಡಲೇಬೇಕು. ಮಹಿಳೆಯರೇ, ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನ ಮಾಡಲೇಬೇಡಿ, ಎಚ್ಚರಿಕೆ. ಸ್ನೇಹಿತರೆ, ಸ್ಕಿಪ್ ಮಾಡದೆ ಪೂರ್ತಿ ಮಾಹಿತಿ ನೀವು ತಿಳಿದುಕೊಂಡರೆ ಇಂದೇ ನಿಮ್ಮ ಅದೃಷ್ಟ ಖುಲಾಯಿಸುವುದರಲ್ಲಿ, ಮನೆ ಏಳಿಗೆ ಆಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಅಂತಹ ಅದ್ಭುತ ಮಾಹಿತಿ ಇದು. ಸ್ನೇಹಿತರೆ, ಅದಕ್ಕೂ ಮೊದಲು ನೀವು ನಿಮ್ಮ ಮನೆಯ ಏಳಿಗೆಯನ್ನ ಬಯಸುವುದಾದರೆ, ನೆಮ್ಮದಿಯ ಜೀವನವನ್ನ ಬಯಸುವುದಾದರೆ, ಶ್ರೀ ಲಕ್ಷ್ಮೀನಾರಾಯಣರ ಕೃಪಾ ಕಟಾಕ್ಷವನ್ನ ಬಯಸುವುದಾದರೆ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ನಮ್ಮ ವಿವರ್ಸ್ ಲೋಕ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ಎಂದು ಬರೆಯಿರಿ.
ಒಂದು, ಪ್ರತಿಯೊಬ್ಬ ಮಹಿಳೆಯೂ ಕೂಡ ಚಿನ್ನದ ತಾಳಿ ಸರ ಧರಿಸಿರುವುದಿಲ್ಲ. ಅದರ ಬದಲು ಕರಿಮಣಿ ಸರ ಅಥವಾ ನಕಲಿ ಚಿನ್ನದ ಸರ ಧರಿಸಿರುತ್ತಾರೆ. ಆದರೆ ಮಹಿಳೆಯರೇ ಎಚ್ಚರ, ನಕಲಿ ಸರದಲ್ಲಿ ಕಬ್ಬಿಣ ಬೆರಕೆಯಾಗಿರುತ್ತದೆ. ಇದರಿಂದ ಶನಿದೇವರ ಪ್ರಭಾವ ಉಂಟಾಗುತ್ತದೆ. ಅಷ್ಟೇ ಅಲ್ಲ, ಇನ್ನೂ ಕೆಲವರು ತಾಳಿ ಸರದಲ್ಲಿ ಸೇಫ್ಟಿ ಪಿನ್ ಹಾಕಿಕೊಳ್ಳುತ್ತಾರೆ. ಇದು ಸರ್ವೇ ಸಾಮಾನ್ಯ. ಆದರೆ ತಿಳಿಯಿರಿ, ಸೇಫ್ಟಿ ಪಿನ್ ಕಬ್ಬಿಣವಾದ್ದರಿಂದ ಇದರಿಂದಲೂ ಶನಿದೇವರ ಪ್ರಭಾವ ಉಂಟಾಗುತ್ತದೆ. ಇದರಿಂದ ಗಂಡ ಹೆಂಡತಿ ಮಧ್ಯೆ ಸದಾ ಮನಸ್ತಾಪ ಉಂಟಾಗುತ್ತದೆ, ಬಾಂಧವ್ಯ ಚೆನ್ನಾಗಿರೋಲ್ಲ. ಅದಕ್ಕಾಗಿ ಈ ತಪ್ಪುಗಳನ್ನ ಮಾಡಲೇಬೇಡಿ. ಕರಿಮಣಿ ಸರ ಅಥವಾ ಚಿನ್ನದ ಸರ ಮಾತ್ರ ಧರಿಸಿ. ಎರಡು, ಗಂಡ ಹೆಂಡತಿ ಮಲಗಿ ಎದ್ದ ನಂತರ ಶುಚಿಯಾಗದೆ ನೇರವಾಗಿ ಅಡುಗೆ ಮನೆಗೆ ಹೋಗಬಾರದು. ಮೂರು, ಗಂಡನಿಗೆ ಸಂಭೋಗ ಮಾಡುವ ಆಸಕ್ತಿ ಜಾಸ್ತಿ ಇದ್ದರೆ ಅದನ್ನು ಅರಿತು ಹೆಂಡತಿ ನಡೆದುಕೊಳ್ಳಬೇಕು. ಇದರಿಂದ ಗಂಡ ಪರಸ್ತ್ರೀ ವ್ಯಾಮೋಹಕ್ಕೆ ಒಳಗಾಗುವ ಸಾಧ್ಯತೆ ಇರುವುದಿಲ್ಲ. ಗಂಡನ ಮುಂದೆ ಬಟ್ಟೆ ಬದಲಾಯಿಸುವುದು ಮಾಡಬೇಡಿ. ಇದರಿಂದ ಗಂಡನಿಗೆ ಸಂಭೋಗ ಆಸಕ್ತಿ ಉಂಟಾಗುತ್ತದೆ. ನಾಲ್ಕು, ಮುಸ್ಸಂಜೆಯಲ್ಲಿ ಅಕ್ಕಿ ಕೇರುವಾಗ ಅಕ್ಕಿ ತಿನ್ನಬಾರದು. ಐದು, ಅತಿಯಾದ ಆವೇಶ ಹಾಗೂ ಅತಿಯಾದ ಕೋಪ ಖಂಡಿತವಾಗಿಯೂ ಕಷ್ಟದ ಪಾಲು ಮಾಡುತ್ತದೆ. ಆರು, ಹೆಂಗಸರಿಗೆ ತಿನ್ನುವ ಯೋಗ ಇದ್ದರೆ ಮಾತ್ರ ಗಂಡಸರು ಅತಿ ಹೆಚ್ಚು ಸಂಪಾದಿಸುತ್ತಾರೆ. ಏಳು, ಬೆಳಗ್ಗೆ ಎದ್ದು ಸ್ಟವ್ ಹಚ್ಚುವ ಮುನ್ನ ಒಲೆಗೆ ನಮಸ್ಕಾರ ಮಾಡುವ ಅಭ್ಯಾಸ ಮಾಡಿಕೊಳ್ಳಿ. ಎಂಟು, ಅಡುಗೆ ಮಾಡುವಾಗ ತರಾತುರಿಯಲ್ಲಿ ಎಡಗೈಯಿಂದ ಉಪ್ಪನ್ನು ಹಾಕಬೇಡಿ. ಒಂಬತ್ತು, ಬೈಯುತ್ತಾ ಪೂಜೆ ಮಾಡುವುದಾಗಲಿ ಅಡುಗೆ ಮಾಡುವುದಾಗಲಿ ಮಾಡಬೇಡಿ. ಹತ್ತು, ಬೇರೆಯವರ ಬಟ್ಟೆಗಳನ್ನು ಅಥವಾ ಒಡವೆಗಳನ್ನು ಧರಿಸಬೇಡಿ. ಹನ್ನೊಂದು, ಅನ್ನ ಬಡಿಸುವಾಗ ಚೆಲ್ಲದಂತೆ ಜಾಗ್ರತೆ ವಹಿಸಿ. ಹನ್ನೆರಡು, ಕಾಲಿನಿಂದ ಬಾಗಿಲನ್ನು ಒದೆಯುವುದಾಗಲಿ ಹಚ್ಚುವುದಾಗಲಿ ಮಾಡಬೇಡಿ. ಹದಿಮೂರು, ಹಾಸಿಗೆಯ ಮೇಲೆ ಯಾವುದೇ ಆಹಾರ ಪದಾರ್ಥ ಇಡಲೇಬೇಡಿ. ಹದಿನಾಲ್ಕು, ಎಂಜಲು ಕೈಯಿಂದ ದುಡ್ಡನ್ನ ಮುಟ್ಟಬೇಡಿ ಅಥವಾ ಎಂಜಲನ್ನು ಅಥವಾ ಎಂಜಲನ್ನು ಬೆರಳಿಗೆ ಹಚ್ಚಿ ನೋಟನ್ನು ಎಣಿಸಬೇಡಿ. ಹದಿನೈದು, ಹೆಣ್ಣು ಮಕ್ಕಳು ಸೋಂಬೇರಿತನವಾಗಿರಬಾರದು. ಹದಿನಾರು, ಮನೆಯನ್ನು ಸ್ವಚ್ಛವಾಗಿಡಬೇಕು. ಸ್ನಾನದ ಮನೆ ಮತ್ತು ಶೌಚಾಲಯ ಸ್ವಚ್ಛವಾಗಿರಬೇಕು. ಹದಿನೇಳು, ಹೆಣ್ಣು ಮಕ್ಕಳು ಸದಾ ಲಕ್ಷಣವಾಗಿ ತಲೆ ಬಾಚಿ ಕುಂಕುಮ ಇಡಬೇಕು. ಹದಿನೆಂಟು, ಪತಿಗೆ ಗೌರವ ಕೊಡುವ ಗುಣ ಇರಬೇಕು. ಹತ್ತೊಂಬತ್ತು, ಸೂರ್ಯೋದಯ ಆದರೂ ಮಲಗುವ ಅಭ್ಯಾಸ ಇರಬಾರದು. ಇಪ್ಪತ್ತು, ಅಡುಗೆ ರುಚಿಯಾಗಿ ಮಾಡುವ ಕಲೆ ಇರಬೇಕು. ಇಪ್ಪತ್ತೊಂದು, ಮನೆಯನ್ನ ನಿಭಾಯಿಸುವ ಚುರುಕುತನ ಇರಬೇಕು. ಇಪ್ಪತ್ತೆರಡು, ಗಂಡ ಮತ್ತು ಮಕ್ಕಳನ್ನು ಸರಿದಾರಿಯಲ್ಲಿ ನಡೆಸುವ ಜಾಣತನ ಇರಬೇಕು. ಇಪ್ಪತ್ಮೂರು, ಕೂದಲನ್ನ ಬಾಚಿ ಬಂದ ಸಿಕ್ಕನ್ನು ಎಲ್ಲೆಂದರಲ್ಲಿ ಎಸೆಯಬಾರದು.
ಇಪ್ಪತ್ನಾಲ್ಕು, ಅಡುಗೆ ಮನೆಯನ್ನು ಸದಾ ಸ್ವಚ್ಛವಾಗಿಡಬೇಕು. ಇಪ್ಪತ್ತೈದು, ಯಾರನ್ನು ಡಿಪೆಂಡ್ ಆಗಬಾರದು. ನಮ್ಮ ಬದುಕನ್ನು ನಡೆಸುವುದರ ಜೊತೆಗೆ ನಮ್ಮ ಕುಟುಂಬವನ್ನು ನಡೆಸುವ ಶಕ್ತಿ ಹೆಣ್ಣಿಗಿದೆ. ಆದರೆ ಮನಸ್ಸು ಮಾಡಬೇಕಷ್ಟೇ. ಇನ್ನು ಹೆಂಗಸರು ಪೂಜೆ ಮಾಡುವಾಗ ಏನು ಮಾಡಬಾರದು ಎಂದು ತಿಳಿಯೋಣ ಬನ್ನಿ. ನೈಟಿ ಧರಿಸಿ ಅಥವಾ ಮೈ ಒರೆಸಿದ ಟವಲ್ ತಲೆಗೆ ಧರಿಸಿ ಪೂಜೆ ಮಾಡಬೇಡಿ. ಪೂಜೆ ಆಗುವವರೆಗೂ ಗಂಡ ಹೆಂಡತಿ ಮಲಗುವ ಹಾಸಿಗೆಯ ಮೇಲೆ ಕೂರುವುದಾಗಲಿ ಮುಟ್ಟಿಸಿಕೊಳ್ಳುವುದಾಗಲಿ ಮಾಡಬೇಡಿ. ಸ್ನಾನ ಮಾಡದೆ ದೇವರ ದೀಪ ಹಚ್ಚಬಾರದು. ಕೂದಲು ಬಿಟ್ಟುಕೊಂಡು ಪೂಜೆ ಮಾಡಬೇಡಿ. ಒಲೆಯ ಮೇಲೆ ಏನೋ ಇಟ್ಟು ಅದರ ಮೇಲೆ ನಿಮ್ಮ ಗಮನವಿಟ್ಟು ಪೂಜೆ ಮಾಡಬೇಡಿ. ಸೂತಕವಿದ್ದಾಗ ಪೂಜೆ ಮಾಡಬೇಡಿ. ಮುಟ್ಟಿನ ಸಮಯದಲ್ಲಿ ಮಹಿಳೆಯರು ವಿಶ್ರಾಂತಿ ಪಡೆಯುವುದು ಉತ್ತಮ. ಪೂಜೆ ಮಾಡುವುದು, ದೀಪ ಹಚ್ಚುವುದು ಮಾಡಬೇಡಿ. ಆ ಸಮಯದಲ್ಲಿ ರಜ ಅಂಶ ಅಧಿಕವಾಗಿರುತ್ತದೆ. ಬೈಯುತ್ತಾ ಮಾತನಾಡುತ್ತಾ ಪೂಜೆ ಮಾಡಬೇಡಿ. ಮೌನದಿಂದ ಪೂಜೆ ಮಾಡುವುದು ಬಹಳ ಒಳ್ಳೆಯದು. ಸುಖಾಸನದಲ್ಲಿ ಕೂತು ಪೂಜೆ ಪ್ರಾರಂಭಿಸಿ. ಪೂಜೆಗೆ ಕೂತಾಗ ಆಗಾಗ ಎದ್ದು ಹೋಗಬೇಡಿ. ನಿಮ್ಮ ಮೊಬೈಲ್ ಸೈಲೆಂಟ್ನಲ್ಲಿಡಿ. ದೇವರಿಗೆ ಬೆನ್ನು ಹಾಕಿ ಕೂತು ಪೂಜೆ ಮಾಡಬೇಡಿ. ಬರಿಗೈಯಲ್ಲಿ ದೇವರಿಗೆ ಏನನ್ನೂ ಅರ್ಪಿಸಬೇಡಿ. ತಟ್ಟೆಯಲ್ಲಿಟ್ಟು ಅರ್ಪಿಸಿ. ಒಂದು ದೀಪದಿಂದ ಮತ್ತೊಂದು ದೀಪ ಹಚ್ಚಬೇಡಿ. ಹಬ್ಬದ ದಿನಗಳಲ್ಲಿ, ಶುಕ್ರವಾರ, ಭಾನುವಾರ, ಏಕಾದಶಿ ದಿನಗಳಲ್ಲಿ ತುಳಸಿಯನ್ನ ಕೀಳಬೇಡಿ. ಗಣೇಶ ದೇವರಿಗೆ ತುಳಸಿ ಅರ್ಪಿಸಿ ಪೂಜೆಯನ್ನ ಮಾಡಬೇಡಿ. ಗಣೇಶ, ಲಕ್ಷ್ಮಿ, ಸರಸ್ವತಿ ನಿಂತುಕೊಂಡಿರುವ ಮೂರ್ತಿ ಅಥವಾ ಫೋಟೋ ಇಟ್ಟು ಪೂಜೆ ಮಾಡಬೇಡಿ. ಹನ್ನೊಂದು ಇಂಚಿಗಿಂತ ಚಿಕ್ಕದಾದ ದೇವರ ಮೂರ್ತಿಯನ್ನ ಬಳಸಿ. ಪೂಜಾ ಸಾಮಗ್ರಿ ಸದಾ ಸ್ವಚ್ಛವಾಗಿ ಇಡಿ. ಎಲ್ಲ ನಿಯಮ ಹೆಂಗಸರಿಗೆ ಮಾತ್ರನಾ, ಗಂಡಸರು ಏನೂ ಪಾಲಿಸೋ ಹಾಗಿಲ್ವಾ ಅಂತ ಯೋಚಿಸಬೇಡಿ. ಏಕೆಂದರೆ ಹೆಂಗಸರು ಕೂಡ ನಿಯಮ ಪಾಲಿಸದಿದ್ದರೆ ಮನೆ ಮನೆಯಾಗಿರುವುದಿಲ್ಲ. ಹೆಣ್ಣೆ ಮನೆಯ ಕಣ್ಣು, ಹೆಣ್ಣೆ ಮನೆಯ ನಂದಾದೀಪ, ಮರೆಯದಿರಿ ಅಲ್ವಾ ಸ್ನೇಹಿತರೆ? ಇದೆಲ್ಲ ನಮ್ಮ ಹಿರಿಯರು ಹೇಳಿಕೊಟ್ಟ ಸಂಸ್ಕಾರಗಳು. ಪಾಲಿಸಿದರೆ ನಮಗೆ, ನಮ್ಮ ಮನೆಗೆ ಒಳ್ಳೆಯದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಸರಿ ಎನಿಸಿದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.